ಖಾರದಿ ಪುಡಿ ಎರಚಿ ಕಾಂಗ್ರೆಸ್ ಮುಖಂಡನ ಮೇಲೆ ಮಾರಣಾಂತಿಕ ಹಲ್ಲೆ. ಚಿಕ್ಕೋಡಿ ಮಾಜಿ ತಾಲೂಕು ಪಂಚಾಯತ ಸದಸ್ಯ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮುಗಳಿ ಗ್ರಾಮದಲ್ಲಿ ನಡೆದಿದೆ. ಮಾಜಿ ತಾಲೂಕು ಪಂಚಾಯತ ಸದಸ್ಯ ಹಾಗೂ ಕೈ ಮುಖಂಡ ರಾಜು ಪಾಟೀಲ್ ಮೇಲೆ ಖಾರದ ಪುಡಿ ಎರಚಿ ಮಾರಣಾಂತಿಕ ಹಲ್ಲೆ ನಡೆಸಲಾಗಿದೆ. ಮುಗಳಿ ಗ್ರಾಮದ ಬಸ್ ನಿಲ್ದಾಣದ ಬಳಿ ರಾತ್ರಿ ದಾಳಿ ನಡೆಸಿದ ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಹಲ್ಲೆಯಿಂದ ಕೈ ಬೆರಳುಗಳು ಕಟ್, ತಲೆಗೆ ಗಂಭೀರ ಗಾಯಗಳಾಗಿದ್ದು ಚಿಕ್ಕೋಡಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ವೈಯಕ್ತಿಕ ಜಗಳ ಹಿನ್ನೆಲೆಯಲ್ಲಿ ಮುಗಳಿ ಗ್ರಾಮದ ಹೆಡ್ ಮಾಸ್ಟರ್ ಹಾಗೂ ಆತನ ಪುತ್ರನಿಂದ ಹಲ್ಲೆ ಮಾಡಿರುವ ಮಾಹಿತಿಯನ್ನ ಪೊಲೀಸರು ನೀಡಿದ್ದಾರೆ. ಆರೋಪಿಗಳ ಬಂಧನಕ್ಕೆ ಪೊಲೀಸರು ಬಲೆ ಬೀಸಿದ್ದಾರೆ. ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದೆ.
ನಿನ್ನೆ ರಾತ್ರಿ 11:30 ಗಂಟೆಗೆ ಈ ಘಟನೆ ನಡೆದೈತ್ರಿ.
ಹಾಂ, ಯಾವ್ರದ?
ಅದಕ್ಕೆ ಮುಗುಳಿ ಒಳಗೆ ಸರ್.
ಹಾಂ, ನಿಮ್ಮದು ಮುಗುಳಿನ ರೀ?
ಹಾಂ, ಮುಗುಳಿ ಸರ್.
ಹ್ಞೂ.
ಅದಕ್ಕಿಂತ ಪೂರ್ವದೊಳಗೆ ಅವ್ರಿಗೆ ನಮಗೆ ಒಂದು ಸ್ವಲ್ಪ ಸಾಲಿ ಇದ್ರೊಳಗೆ ನಾವು ಮಾಜಿ ತಾಲೂಕಾ ಪಂಚಾಯತಿ ಸದಸ್ಯರಿದ್ದು ಹಾಗೂ ಹಾಲಿ ತಾಲೂಕಾ KDP member ಇದ್ದ.
ಹ್ಞೂ. ಹ್ಞೂ.
ನಾವು ಏನಾದರೂ ಅಲ್ಲಿ ಸಾಲಿ ಒಳಗಡೆ ಕೇಳೋಣ ಮಾಡೋಣ, ಅವ್ರು ಒಂದು ಸ್ವಲ್ಪ ಯಾಕೋ ಮೋತಿ ಸಣ್ಣ ಮಾಡೋದ ಇದು ಮಾಡೋದ ಮಾಡ್ತಾಯಿದ್ದಾರೆ.
ಹ್ಞೂ.
ಅವರು ಹೆಡ್ ಮಾಸ್ಟರ್ ಆಗಿ ಅಲ್ಲಿ ಊರಾಗ ಅಲ್ಲೇ ಅಲ್ಲೇ ಕಾರ್ಯ ನಿರ್ವಹಣೆ ಮಾಡ್ತಾರೆ.
ಹ್ಞೂ.
ಬಟ್ ನಾವು ಏನಾರ ಸ್ಥಳೀಯವಾಗಿ ಏನಾರ ಕೇಳಕ್ಕೆ ಹೋದ್ವಿ ಮಾಡಿದ್ವಿ ಅಂದ್ರೆ ನಮಗೆ ಸ್ಪಂದಿಸೋದಿಲ್ಲ.
ಹ್ಞೂ.
ಆದ ಕಾರಣ ಇಂಥ ವಿಚಾರಗಳನ್ನ ಇಟ್ಟುಕೊಂಡು ನಂಗೆ ನಿನ್ನೆ ರಾತ್ರಿ ಕರೆಕ್ಟ್ 11:30ಕ್ಕೆ ನಾ ಬಂದು ಊರಾಗ ಇಳಿದು ರಾಯಬಾಗ್ ಒಂದು ಕಾರ್ಯಕ್ರಮ ಇತ್ತು.
ಹ್ಞೂ.
ಆ ಕಾರ್ಯಕ್ರಮದ ನಿಮಿತ್ತವಾಗಿ ರಾಯಬಾಗ್ ಹೋಗಿದ್ನಿ.
ಹ್ಞೂ.
ಅಲ್ಲಿಂದ ಬಂದ ತಕ್ಷಣ ಕರೆಕ್ಟ್ ಅಲ್ಲಿ ಒಂದು ಬಸವರಾಜ್ ಅಂತ ಹೇಳಿ ಒಬ್ರು ಪಟ್ಟಿ ಅಂಗಡಿ ಇದ್ರಿ. ಆ ಪಟ್ಟಿ ಅಂಗಡಿ ತಗ ನಿದ್ದೇನ್ರಿ. ಅವ್ರು ಬಂದು ಏಕದಮ್ಮನ ನಂಗೆ ಅಟ್ಯಾಕ್ ಮಾಡ್ಯಾರ ಸರ್.
ಯಾರು ಅವ್ರ ಹೆಸರೇನ್ರಿ?
ಇರಯ್ಯ ಇದು ಪಂಚಾಕ್ಷರಿ ಇರಯ್ಯ ಕೊಟ್ರಿ, ಆಮೇಲೆ ಇರಯ್ಯ ಪಂಚಯ್ಯ ಕೊಟ್ರಿ, ಆಮೇಲೆ ಆಕೆ ರಾಜಶ್ರೀ ಇರಯ್ಯ ಕೊಟ್ರಿ.
ಹ್ಞೂ. ಇವ್ರ ಗುಟ್ರಿ, ಇವ್ರು ಏನದಾರ?
ಇವ್ರು ಕೊಟ್ರಿ, ಇರಯ್ಯ ಕೊಟ್ರಿ, ಇವ್ರ ಇದಾದಾರ ಹೆಡ್ ಮಾಸ್ಟರ್ ಅದಾರ, ಮುಗುಳಿ ಮುಖ್ಯೋಪಾಧ್ಯಾಯರು ಅದಾರ
ಹ್ಞೂ. ಹ್ಞೂ.
ಸರ್. ಯಾವುದೇ ಒಂದು ಸಂದರ್ಭದಾಗ ಏನೇ ಇತ್ತಂದ್ರೂ ತೀಕ್ಷ್ಣವಾಗಿ ನಾವು ಕೇಳಕ್ಕೆ ಹೋದ್ವಿ ಅಂದ್ರೆ ಅವ್ನ್ ನಾವು ಆಗಿ ಬರೋದಿಲ್ಲ ಅನ್ನೋ ಒಂದು ವ್ಯವಸ್ಥೆ ಇಷ್ಟು.
ಹ್ಞೂ. ಹ್ಞೂ. ಹ್ಞೂ.
ಏನಾಗಿದೆ ಘಟನೆ?
ನಮ್ಮ ಮನೆಯವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದರು. ಒಂದು 5 ವರ್ಷದ TP ಆಗಿದ್ದರು. ಮತ್ತು ಅವರು ನಿನ್ನೆ ರಾತ್ರಿ ಊಟದ ಫಂಕ್ಷನ್ಗೆ ಹೋದಾಗ, ಪೂಜೆದ ಊಟದ ಫಂಕ್ಷನ್ಗೆ ಹೋದಾಗ ಅವ್ರಿಗೆ ಬರ್ತ ಬಂದು ಪಾನ್ ಶಾಪಿಗೆ ಹೋಗಿ ಪಾನ್ ತಗೋದ್ರಲ್ಲಿ ಅವರು 3 ಜನ ಅಟ್ಯಾಕ್ ಮಾಡಿ ಅವರಿಗೆ ಖಾರದ ಪುಡಿ ಮತ್ತು
ಯಾರು ಮೂರು ಜನ ಮೇಡಮ್? ಯಾರವರು?
ವೀರಭದ್ರಯ್ಯ ಪಂಚಾಕ್ಷರಿ ಗೋಟೂರಿ, ರಾಜಶ್ರೀ ಪಂಚಾಕ್ಷರಿ ಗೋಟೂರಿ.
ಅವ್ರು ಗುಟ್ರಿ ಯಾರವರು?
ಅವ್ರ ಮೀರ ಅವ್ರ ಇದನ್ನ
ಏನಾಗಿದಾರ ಅವ್ರು? ಏನದಾರ ಅವ್ರು?
ಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದರು. ಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದರು. ಮತ್ತು 3 ಮಂದಿ ಕೂಡ ನಮ್ಮ ಮನೆಯವ್ರ ಕಣ್ಣಲ್ಲಿ
ಈಗ ಅವ್ರ ಮ್ಯಾಗ ಹಲ್ಲೆ ಮಾಡಕ್ ಕಾರಣ ಏನಂತಾರೆ? ಅವ್ರ ಹಲ್ಲೆ ಮಾಡಕ್
ಪರೀಕ್ಷೆ ಮಾಡಬೇಕಾಗಿ, ಪರೀಕ್ಷೆ ಮಾಡಬೇಕಾಗಿ.
ಅವ್ಯವಸ್ಥೆ
ಈಗ ರಾತ್ರಿ 11 ಗಂಟೆ ತನಕ ರೀ ಪೂಜೆ ಇತ್ತು. ಅಲ್ಲಿ ಹೋಗಿ ಬಂದ್ರ ಅವ್ರ ಕಾರ್ ಗಾಡಿಯಾಗ ಬಂದು ಇಳಿದ್ರತ. ಒಂದ್ ಮೋಟರ್ ಸೈಕಲ್ ಅಲ್ಲೇ ಇತ್ತು. ಮುಂದ ಅಲ್ಲಿ ಮತ್ತೊಬ್ಬ ಹುಡುಗ ಆಚೆ ಕಡೆ ತೋಟಕ್ಕೆ ಹೋದ. ಅಲ್ಲಿ ಹೋಗಿ ಅವ್ನು ಬಿಟ್ಟು ಇಲ್ಲಿ ಬಂದ ಪಟ್ಟಿ ಅಂಗಡಿ ತೆಗ್ದಿತ್ತ. ಆ ಪಟ್ಟಿ ಅಂಗಡಿ ಹೋಗಿ ಪಟ್ಟಿ ತಗೊಳಕ್ ಹೋಗೋದಕ್ಕ ಅವನ ಮಾಸ್ತರ್ನ ಹ್ಯಾಂತಿದ್ದಕ್ಕೆ ಬಂದ ಖಾರ ಹೋಗೋದು. ಅವ್ ಈರಯ್ಯ ವೀರಭದ್ರ ಈರಯ್ಯ ಗೋಟ್ರಿ.
ಎಲ್ಲಿ ಮಾಸ್ತರ್ ಎಲ್ಲಿದ್ದಾರೆ ಸರ್ ಅವ್ರು?
ಅಲ್ಲೇ ಹೆಡ್ ಮಾಸ್ತರ್ ಅದಾರ ಅವ್ರು.
ಮುಗುಳಿ
ಊರಾಗನ ಹೆಡ್ ಮಾಸ್ತರ್ ಅದ.
ಏನ್ ಮಾಡಿದಾರೆ ಸರ್ ಅವರು?
ಯಾವ್ದ್ರಿ?
ಅವ್ರು ಲಾಂಗ್ಲೆ ಹೊಡೆದಾರ್ರಿ ಸರ್.
ಲಾಂಗ ಚಾಕು
ಮೂರು ಮಂದಿ ಕೂಡಿ ಹೊಡೆದಾರ ಸರ್. ಹೆಣ್ಮಕ್ಳು ಬಂದ ಖಾರ ಕನ್ನ ಹೋಗದ್ರಿ. ಅವ್ರ ಮಿಸ್ಸಸ್
ಅವರ ಕೂಡಿ ಮಾರಣಾಂತಿಕ ಹಲ್ಲೆ ಮಾಡಿದ್ರು.
ಕಾರಣ ಏನ್ರಿ?
ಕಾರಣ ಅಂದ್ರ ಏನಾಯ್ತೈತ್ರಿ, ಅಲ್ಲಿ ಸಾಲಿ ಒಳಗ ಇವು ಹೆಡ್ ಮಾಸ್ತರ್ ಆಗಿ ಬಂದಾಗಿಂದ ಸಾಲಿ ಒಳಗ ಯಾರು ಏನು ಹೋಗಿ ಹೇಳೋದಿಲ್ಲ ಅವಾಗ. ಯಾಕಂದ್ರೆ ಬೇರೆ ಊರವ್ರು ಇರ್ತಾರೋ, ಯಾರೇ ಜನ ಎಲ್ಲ ಅಡಿಗೆ ಹೆಂಗಾಗತೈತಿ ಎಲ್ಲ ನೋಡ್ತಿದ್ವಿ ನಾವು. ಇವು ಏನ್ ಆಗಿ ಬಂದಲ್ಲ ಇಲ್ಲಿ ಅಂತ ನಾವು ಬಿಟ್ಟು ಬಿಟ್ಟು. ಯಾಕಂದ್ರ ಅವು ಕಾಯಿಪಲ್ಯ ಒಂದ್ ಈಟ ತಗೊಂಬರೋದ.
ಕರೆಕ್ಟ್ ಅವ್ನ ವ್ಯವಸ್ಥೆ ಕೇಳಕತ್ತ ನಾವು
ಒಬ್ಬೊಬ್ರು. ಏನ ಅವ್ನು ಕೇಳೋದ ಇಲ್ಲ ಯಾರು. ಅದ್ರೊಳಗ ಅಡಿಗೆ ಮಾಡೋರ್ನ ಏನ್ ಮಾಡಿದಾನು, ತನಗ ಅನುಕೂಲ ಇದ್ದವ್ರನ್ನ ಹಾಕೊಂಡಾನ ಅಲ್ಲಿ. ಮಾಸ್ತರ್ಗಳು ಕೆಲವೊಂದು ಅಲ್ಲಿ ಮಾಸ್ತರ್ಗಳಿಗೂ ಟಾರ್ಚರ್ ಐತ್ರಿ, ಚಲೋ ಮಾಸ್ತರ್ಗಳಿಗೆ. ಹಿಂಗಾಗಿ ಎಲ್ಲ ಚಲೋ ಮಾಸ್ತರ್ಗಳು ಬಿಟ್ಟು ಹೋಗಿದಾರು. ಈಗ ಏನಾಗೈತಿ, ಸಾಲಿ ಹುಡುಗರಿಗೆ ಸಹಿತ ಶಿಕ್ಷಣ ಸರಿ ಇಲ್ಲ. ಅದನ್ನ ಯಾರ್ಯಾರು ಕೇಳಾಕ ಹೋದ್ರ ಅವು ಮಚ್ಚ, ಕುಡುಗೋಲ, ಕೊಡ್ಲಿ ಸನ್ನೆ ಮಾಡ್ತಾ ಅವ ಅದಾವ್ರಿ ಒಳಗ ಅದಾವ್ರಿ ಅವಾಗ.
ಘಟನೆಗೆ ಸಂಬಂಧಿಸಿದಂತೆ ಏನ ಶಾಲೆಯಲ್ಲಿ ಅವ್ಯವಸ್ಥೆ ನಡೀತಾ ಇದೆ?
ಅವ್ಯವಸ್ಥೆ ನಡೆಯೋ ಸಲುವಾಗಿ ಯಾರು ಕೇಳೋದಿಲ್ಲ.
ಈ ಘಟನೆ ನಡೀತಂತ ನೀವ್ ಹೇಳ್ತೀರಿ?
ಹೌದ್ರಿ. ಮತ್ತೊಂದ್ರಿ, ಅವ್ ಈ ಜನ ಕೇಳ್ತಿದ್ದ, ಯಾಕಂದ್ರೆ ಮಾಜಿ TP member ಅನ್ನೋ ರಾಜಕಾರಣಿ ಬಿ ಅದ, ಅವ್ನ ಜರ ಹೋಗಿ ಕೇಳ್ತಿದ್ದ. ಅದಕ್ಕೆ ಅವನ ಮ್ಯಾಗ ಸಿಟ್ಟ. ಯಾರು ಕೇಳೋದಿಲ್ಲ, ನೀ ಯಾಕೆ ಕೇಳ್ತಿ ಅನ್ನೋದು ಅವನ ಮ್ಯಾಗ ಸಿಟ್ಟ.
ಹಲ್ಲೆ ಮಾಡಿದಾರ.
ಯಾರ್ಯಾರ ಮ್ಯಾಗ ಹಲ್ಲೆ ಆಗೈತೆ? ಅವ್ರ ಒಬ್ಬರ ಮ್ಯಾಗ?
ಒಬ್ಬರ ಮ್ಯಾಗ ಆಗೈತ್ರಿ.
ಎಷ್ಟು ಜನ ಹಲ್ಲೆ ಮಾಡಿದಾರೆ?
3 ಮಂದಿ ಕೊಡ್ರಿ.
ಅವ್ರ ಹೆಸರು ಏನಾದ್ರು?
ಇವನ ಹೆಸರೇನ ಹುಡುಗ ಪಂಚಾಕ್ಷರಿ ಈರಯ್ಯ ಗೊಟ್ರೆ ಮಗ, ಅವ ಅಪ್ಪ, ಅವನ ಹ್ಯಾಂತ ಮಿಸಸ್.
ಎಷ್ಟು ಗಂಟೆಗೆ ಹಲ್ಲೆ ಆಯ್ತು?
11 ಗಂಟೆಗೆ.
ಹಲ್ಲೆ ನಡೆಯುವಂತ ಸಮಯದಾಗ ಯಾರಾದ್ರೂ
ಪಟ್ಟಿ ಅಂಗಡಿ ಒಂದು ತೆಗೆದಿತ್ತ ಬಸ್ಸು ಹತ್ತಿದ್ರಿ ಅಂತ. ಇವು ಫೋನ್ ಆದ್ಮೇಲತ್ತ ಇವು ಬಂದಾರೆ.
ನಾವಿಬ್ರು ಬರೋದ್ರೊಳಗ ಅವ್ರ ಪಾಸ್ ಆಗಿ ಹೋಗ್ಯಾರ.
ಬಂದ ಪೆಟ್ಟಿಗೆ ಇವ್ರಿಗೂ ಮಚ್ಚ ತೋರ್ಸೋಣ, ಇವರು ತೋರ್ಸೋಣ.
ಲಾಂಗ ಮಚ್ಚಿ ತಗೊಂಡ್ ತಿರ್ಗಾಡಕತ್ರಿ ನಮಗೂ.
ಅನ್ನ ಬಿಟ್ಟು ಹೋದ್ರು. ಮತ್ ಬೇರೆದವ್ರ ಗಾಡಿ ಮ್ಯಾಗ ತಗೊಂಡ್ ಬಂದ ಕೇಶನ್ ಅವ ಅಲ್ಲಿಂದ ತಗಸ್ಕೊಂಡ್ ಹೋಗಿ ಕೇಶಿಂದ ಕಳಸಣ್ಣವ್ರು ಅಂತ ಹೇಳಿ ಅದಾರ್ರಿ.
ಬಂದ್ ಅಡ್ಮಿಟ್ ಮಾಡಿದ್ರು.
ಅಲ್ಲಿ ಅವ್ರ ಮನೆ ತಕ ಹೋಗಿ ಅಲ್ಲಿ ಕೂತ್ ಬಿಟ್ಟ, ಬ್ಲೀಡಿಂಗ್ ಆಗತ್ತ. ಆ ಹೇಳದಾಗ ಯಾರು ನಮ್ಮ ಬೈ ಮನೆಯವ್ರ
ಈಗ ಅವ್ರಿಗೆ ಪೆಟ್ಟ ಏನೇನಾಗೈತ್ರಿ?
ಪೆಟ್ಟ ಅಂದ್ರ
ಮೂರ್ ಬಟ್ ಕಟ್ದಾರ ಸರ್. ಮತ್ತ ಹೊಲಿಗೆ ಬಿದ್ದಾರ ಸರ್.
ತಲ್ಯಾಗ. ಮತ್ತೆ ಇಲ್ಲಿ ಜಂಬೆಲೆ
ಮಚ್ಚಿ ಇಬ್ರು ಅಪ್ಪ ಮಗ ಕೂಡಿ ಎಲ್ಲಿ ಬೇಕಲ್ಲಿ ಹೊಡೆದಾರ ಸರ್.